Hello friends, welcome back to the channel Krupa Malnad. ನಾನು ಕೃಪಾ. ಇವತ್ತಿಗೆ ಮನೆ ಕೆಲಸದ ಒಂದು ಹಂತಕ್ಕೆ ಮುಗಿಸಿದ್ದೀವಿ, ಇನ್ನೂ ಬಾಕಿ ಇದೆ. ಈ ಕಡೆ ಹೊಡೆದಿರಲಿಲ್ಲ ಗೊತ್ತಾ, ಏನದು ಮರದ ಪೀಸ್ನ, ಅದನ್ನು ಕೂಡ ನಿನ್ನೆ ಸಂಜೆ ಬಂದು ಹೊಡೆದು ಕೊಟ್ಟು ಹೋದರು. ಹಾಗೆಯೇ ನನಗೆ ನಂದು ಕತ್ತಿದು ಕೆಳಗಡೆ ಕೂರ್ತಾರಲ್ವ ಮಣೆ, ಅದು ಹೋಗ್ಬಿಟ್ಟಿತ್ತು. ನಾವು ಇದಕ್ಕೆ ಮೆಟ್ಕತ್ತಿ ಅಂತ ಹೇಳ್ತೀವಿ. ಅವರು ಮರದ ಒಂದು ಪೀಸನ್ನು ಎಷ್ಟು ನೀಟಾಗಿ ಮಾಡಿಕೊಟ್ಟಿದ್ರು ಅಂದರೆ ಅಷ್ಟು ನೀಟಾಗಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನಂದು ಪ್ಲೈವುಡ್ಡಲ್ಲಿ ಇತ್ತು. ಅಮ್ಮ ನನಗೆ ಮದುವೆ ಆದಾಗ ಈ ಕತ್ತಿನ ಮಾಡಿಸ್ಕೊಟ್ಟಿದ್ರು. 21 ವರ್ಷ ಆಯಿತು. ಹಾಗೆಯೇ ಇದು ಅಷ್ಟೇ, ನಮ್ಮದೇ ಸ್ವಲ್ಪ ಪ್ಲೈವುಡ್ ಉಳಿದಿತ್ತು, ಅದು ಎಲ್ಲೋ ಹೋಯ್ತಂತೆ. ಹಾಗಾಗಿ ಒಂದು ಮಣೆನೂ ಕೂಡ ಮಾಡಿ ಕೊಟ್ಟಿದ್ದಾರೆ. ಅಂದರೆ ಅದು ಸ್ವಲ್ಪ ಸಣ್ಣ ಇತ್ತು ಪ್ಲೈವುಡ್ಡು, ಇವರು ಬೇರೆದು ಒಂದಿತ್ತಂತೆ, ಹಾಗಾಗಿ ಒಂದು ಮಣೆನೂ ಮಾಡಿ ಕೊಟ್ಟಿದ್ದಾರೆ ನನಗೆ. ಮೆಟ್ಕತ್ತಿ ಮಣೆ ತುಂಬ ಚೆನ್ನಾಗಿ ಆಗಿದೆ ನೋಡಿ, ಈ ಥರ ಕಾಣ್ತಾ ಇದೆ. ಪಾಲಿಶ್ ಆದರೆ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ಮೇಯ್ನ್ ಡೋರ್ ಕೆಲಸ ಕೂಡ ಇದೆ, ಅದನ್ನು ಕೂಡ ಬಂದು ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಒಬ್ಬರು. ಇವರಲ್ಲ, ಶ್ರೀನಿಧಿ ಅಲ್ಲ, ಮತ್ತೊಬ್ಬರು ಇದ್ದಾರೆ. ಒಟ್ಟು 3 ಜನ ಇದಿಷ್ಟು ಕೆಲಸಕ್ಕೆ ಆಯಿತು. ಹಾಗೆಯೇ ನಾನು ಮೊನ್ನೆ ನಮ್ಮ ಅಡುಗೆ ಮನೆ ಚಿಕ್ಕದಾಗಿದೆ ಅಂತ ಹೇಳಿದ್ದೆ, ಅದಕ್ಕೆ ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು 30-40 ಸೈಟಲ್ಲಿ ಇಷ್ಟು ಬರೋದೇ ಇಲ್ಲ ಮನೆ ಅಂತ ಹೇಳಿದರು. ನಮ್ಮದು 65 ಉದ್ದ ಅನಿಸುತ್ತೆ, ಅಗಲ 45 ಅನಿಸುತ್ತೆ, ಗೊತ್ತಿಲ್ಲ. ನಮ್ಮ ಸೈಟ್ ಡೈಮೆನ್ಷನ್ ಹಂಗೆ ಮರ್ತೋಗ್ಬಿಟ್ಟಿದೆ ಇವಾಗ, ತುಂಬ ವರ್ಷ ಆಯ್ತಲ್ಲ ಹಾಗಾಗಿ. ಮತ್ತು ನಾವು 2 ಸೈಟನ್ನು ಒಟ್ಟಿಗೆ ಕೊಂಡಿರೋದ್ರಿಂದ ಹಾಗಾಗಿ ನಮ್ಮ ಸೈಟು ತುಂಬ ದೊಡ್ಡದು ಇದೆ.
Hello, good morning. ಮೇಲಾಗ್ಬಿಡ್ತು tripod. Welcome back to the channel Krupa Malnad. ನಾನು ಕೃಪಾ. ನಂದು ಟ್ರೈಪಾಡು ಡೆಲ್ಲಿಲಿ ತೊಗೊಂಡಿದ್ದೆ. ಎಷ್ಟು ದಿನ ಬಂತು ಗೊತ್ತಾ, ಕೈ ಸುಟ್ಕೊಂಡ್ಬಿಟ್ಟೆ ಬೆಳಗ್ಗೆ ಬೆಳಗ್ಗೆ. ನಾನು ನಿನ್ನೆ ಎಲ್ಲ ಮನೆ ಕ್ಲೀನ್ ಮಾಡ್ತಾ ಇದ್ದೆ, ಒಂದು 2-3 ದಿನ ಆಗಿತ್ತು ಮನೆ ಕ್ಲೀನ್ ಮಾಡ್ತಾ ಇದ್ದೆ. ಅವಾಗೆಲ್ಲ ಮದುವೆ ಮನೆಗಳಲ್ಲಿ ಬೌಲ್ ಕೊಡೋರಲ್ಲ, ಆ ಬೌಲ್ಗಳು ಕೆಲವೊಂದು ಹಾಗೆ ಇಟ್ಟಿದ್ದೆ, ಯೂಸ್ ಮಾಡೋದು ಬೇಡ ಅಂತ, ಅಡುಗೆ ಮನೆ ಆಗಲಿ ಅಂತ ಹೇಳಿ. ಅದು ತೊಗೊಬಂದು ಎಲ್ಲ ಸ್ಟಿಕ್ಕರ್ ಕೀಳ್ತಾ ಇದ್ದೆ. ಅದು ಸ್ಟಿಕ್ಕರು ಕೈ ಸುಟ್ಬಿಡ್ತು. ಅಂದರೆ ಹಿಂಗೆ ತೆಗಿಬೇಕಿದ್ರೆ ಕೈ ಸುಟ್ಬಿಡ್ತು, ಎರಡು ಬೆರಳು, ಈ ಬೆರಳು ಈ ಬೆರಳು, ಎರಡು ಬೆರಳು ಹಿಂಗೆ ತೆಗಿತಾ ಇದ್ದೆ ಅವಾಗ. ಏನೋ ಹೇಳೋಣ ಅಂದ್ಕೊಂಡೆ. ಹಾಂ, ಅವಾಗೆಲ್ಲ ಮದುವೆ ಮನೇಲಿ ಬೌಲ್ಗಳು ಕೊಡೋರಲ್ಲ, ಏನಕ್ಕಾರು ಉಪಯೋಗ ಆಗೋದು, ಚಟ್ನಿ ಹಾಕೋಕ್ಕೋ ಅಥವಾ ಏನಾದ್ರು ಒಂದು ಉಳಿದಿದ್ದು ಹಾಕಿ ಫ್ರಿಜ್ಜಲ್ಲಿ ಬಡಿಯೋಕ್ಕೋ ಏನಕ್ಕೋ ಚೆನ್ನಾಗಾಗೋದು. ಈಗ ಅವು ಎಂಥವೋ ಮೆಟಲಿಂದ ಬರೋದು ಕೊಡ್ತಾರೆ, ಅದು ಎಂತ ಯೂಸ್ ಮಾಡೋಕ್ಕೆ ಬರೋದಿಲ್ಲ. ಕೆಲವೊಂದೆಲ್ಲ ನಾವು ತರ್ತಿದಂಗೆ ಅದನ್ನ ಎಂತ ಮಾಡೋದು ಅಂತದೇ ನಂಗೆ ತಲೆ ಯೋಚನೆ ಆಗ್ಬಿಡುತ್ತೆ ಒಂದೊಂದ್ಸಲ, ಎಲ್ಲಿಡೋದು, ಏನು ಮಾಡೋದು, ಅದು ಇದು ಅಂತೇಳಿ. ಕೆಲವೊಂದೆಲ್ಲ ಅದು ಇದು ಹಾಕಿ ಡೆಕೋರೇಷನ್ ಮಾಡಿ ಇಟ್ಟಿದ್ದೆ. ಇವಾಗ ಎಲ್ಲ ತೆಗೆದು ಬಿಸಾಕಿದ್ದೀನಿ. ಎಂತ ಮಾಡೋದು, ಅದು ಎಂತ ಮಾಡೋಕ್ಕೂ ಬರೋದಿಲ್ಲ. ಅದಂತಾರಲ್ಲ, ಅಡ ಇಡಕ್ಕೆ ಬರೋಲ್ಲ, ಕಡ ಕೊಡಕ್ಕೆ ಬರೋಲ್ಲ, ಆ ಥರ ಆಗ್ಬಿಟ್ಟಿದ್ದಾವೆ ಅವು. ಸ್ಟೀಲಿಂದ ಅಡ್ಡಿಲ್ಲ, ಅಟ್ಲೀಸ್ಟ್ ಯೂಸರು ಮಾಡ್ತಿದ್ವಿ. ತಿಂಡಿ ಬಂದು ಇವತ್ತು ದೋಸೆ. ನಮ್ಮನೆಯವರು ಊರಿಗೆ ಹೋದರು, ಅಣ್ಣ ತಮ್ಮ ಇಬ್ಬರು ಊರಿಗೆ ಹೋದರು. ನಂಗೆ ಯಾಕೋ ಗೊತ್ತಿಲ್ಲ, ಬೆಳಗಿನ ಜಾವ ಅಷ್ಟೊತ್ತಿಗೆ 4 ಕರೆಕ್ಟಾಗಿ ನಂಗೆ ಎಷ್ಟೊತ್ತಿಗೆ ಎಚ್ಚರ ಆಗಿತ್ತು ಗೊತ್ತಾ, 4:44. ನಮ್ಮನೆಯವ್ರು ಯಾವಾಗಲೂ ಮೊಬೈಲ್ ನೋಡಿದಾಗ 10 ಗಂಟೆ 10 ನಿಮಿಷ ಹಂಗೆ ತೋರಿಸೋದು, 11 ಗಂಟೆ 11 ನಿಮಿಷ ಅವರೇ ಯಾವಾಗಲೂ ತೋರ್ಸೋದು, ನನ್ನ ಟೈಮ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ತೋರಿಸ್ತಾರೆ. ಇವತ್ತು ನಾನು ಬೆಳಗ್ಗೆ ಎದ್ದಾಗೂ ಅಷ್ಟೇ, ಕರೆಕ್ಟಾಗಿ 4:44. ನಮ್ಮನೆಯವ್ರಿಗೆ ಎದ್ದು ತೋರ್ಸೋಣ ಅಂತ ಇದ್ದೆ, ಮತ್ತು ಬೈದಾರಂತ ಸುಮ್ಮನೆ. ವಿಚಿತ್ರವಾಗಿ ತಲೆನೋವು ಶುರುವಾಗಿತ್ತು ನನಗೆ. ಅಂದರೆ ಎದ್ದ ತಕ್ಷಣ ನಂಗೆ ತಲೆನೋವು ಅಂದರೆ ಅದು ಹೇಳೋಕ್ಕೆ ಆಗೋದಿಲ್ಲ, ಆ ಥರ ತಲೆನೋವು. ಈಗಲೂ ತಲೆನೋವು ಸಣ್ಣಕ್ಕಿದೆ, ಯಾಕೆ ಅಂತ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಹಂಗಾಯಿತು. ನಂಗೆ ತಲೆನೋವು ಬಂದರೆ ಒಂಥರ ವಾಮಿಟ್ ಬಂದಂಗೆಲ್ಲ ಅನ್ನಿಸ್ತಿರುತ್ತೆ. ಇವತ್ತೇನು ಆ ಥರ ಅನ್ನಿಸ್ತಾ ಇಲ್ಲ. ನೋಡ್ತೀನಿ ಸ್ವಲ್ಪ ಹೊತ್ತು ನಮ್ಮನೆಯವ್ರು ಬರೋ ತನಕ ನೋಡ್ತೀನಿ, ಆಮೇಲೆ ಇಲ್ಲ ಅಂದರೆ ಒಂದು ಸ್ಯಾರಿಡಾನ್ ತನ್ನಿ ಅಂತ ಹೇಳ್ತೀನಿ. ತುಂಬ ದಿನ ಆಗಿತ್ತು ನಾನು ಸ್ಯಾರಿಡಾನ್ ಎಲ್ಲ ತಿಂದೆ. ಒಂದೊಂದು ಸಲ ನಂಗೆ ಶಿವಮೊಗ್ಗ ಹೋಗಿ ಬಂದೆ ಅಂದರೆ ನಾನು ಸ್ಯಾರಿಡಾನ್ ತಿಂದೆ ಬೇರೆ ಕೆಲಸ ಮಾಡ್ಕೋಬೇಕು, ಅಷ್ಟು ತಲೆನೋವು ಇರ್ತಾಯಿತ್ತು. ಈಗ ತುಂಬ ಕಮ್ಮಿ ಆಗಿತ್ತು, ಅದು ಗ್ಯಾಸ್ಟ್ರಿಕ್ಕು ಎಲ್ಲ ಕಮ್ಮಿ ಆಗಿದೆ. ಹೆದರಿಕೆ ನಂಗೆ ಹೇಳೋಕ್ಕೆ, ಹಾಗೆ ಕಮ್ಮಿ ಆಗಿದೆ ಅಂತ ಹೇಳೋಕ್ಕೆ ಹೆದರಿಕೆ ಆಗುತ್ತೆ, ಹಾಗಾಗಿದೆ. ತಿಂಡಿ ದೋಸೆ, ಆಲೂಗಡ್ಡೆ ಪಲ್ಯ, ಕಾಯಿ ಚಟ್ನಿ ಮಾಡ್ತೀನಿ. ನಿನ್ನೆ ಅಂತೂ ಇಂತೂ ನಮ್ಮ ಮನೆ ಕೆಲಸ ನಿನ್ನೆಗೆ ಮುಗೀತು, ಚೆನ್ನಾಗಾಯ್ತು. ಇವಾಗ ನಮ್ಮನೆಯವ್ರು ಅದೇ ಅಂತಿದ್ರು, ಅದೆಷ್ಟು ಮಾಡಿಸದೆ ಹೋಗಿದ್ರೆ ಚೆನ್ನಾಗೇ ಆಗ್ತಿರ್ಲಿಲ್ಲ ಅಂತ. ಮರ ತರಕ್ಕೆ ಹೋದಾಗ ನಮ್ಮ ಮನೆಯವ್ರಿಗೆ ಬೈದ್ರಂತೆ, ಏನು ಇಷ್ಟಿಷ್ಟಕ್ಕೆ ಬರ್ತೀರಲ್ಲ, ಒಂದೇ ಸಲ ಲೆಕ್ಕ ಕೊಟ್ಟು ಸರಿಯಾಗಿ ಒಯ್ಯೋಕ್ಕಾಗಲ್ವಾ ಅಂತ. ನಾವು ತರಿಸಿದ್ದು ಸಾಗರದಲ್ಲಿ, ಇಲ್ಲಿ ಸ್ವಲ್ಪ ಕಮ್ಮಿ ಆಯಿತು ಕಮ್ಮಿ ಆಯ್ತು ಅಂತ 3 ಸಲ ಹೋದರು. ನಮಗೂ ಗೊತ್ತಾಗ್ಲಿಲ್ಲ, ಅವ್ರ ಪಾಪ ಅಳತೆ ಸರಿ ಹೇಳೋರು, ಬರದೆಲ್ಲ ಕೊಟ್ಟು ಕಳ್ಸೋರು. ನಾನು ಅದೇ ಅಂದೆ, ನೀವೇ ಹೋಗಿ ಬರ್ರಿ ಶ್ರೀನಿಧಿ ಅವ್ರ ಜೊತೆಗೆ ಅಂತ ಹೇಳಿ. ಅವರು ನಾವು ಹೋದರೆ ಇಲ್ಲೊಂದು ಗಂಟೆ ಕೆಲಸ ವೇಸ್ಟ್ ಆಗುತ್ತೆ. ಹಾಗಾಗಿ ತುಂಬ ಒಳ್ಳೆ ಮನುಷ್ಯ ಮಾತ್ರ ಶ್ರೀನಿಧಿ, ತುಂಬಾ ಇಷ್ಟ ಆಯಿತು ನಿನ್ನೆ. ಅದೇ ನಾವು ಅವ್ರಿಗೆ ಲೆಕ್ಕಾಚಾರ ಕಳಿಸಿ ಅಂತ ಹೇಳ್ತೀವಿ ವಾಟ್ಸಪ್ಪಲ್ಲಿ, ಅವ್ರು ಲೆಕ್ಕಾಚಾರ ಕಳಿಸಿದ್ರು. ನಮ್ಮ ಮನೆಯವ್ರು 1 ರೂಪಾಯಿಯು ಅದರಲ್ಲಿ ಬಿಡಿ ಅಂತಲೂ ಹೇಳಲಿಲ್ಲ, ಏನೂ ಚರ್ಚೆ ಮಾಡಲಿಲ್ಲ ನಮ್ಮ ಮನೆಯವರು. ನಮ್ಮ ಮನೆಯವ್ರು ಹಾಗೇನೆ ಒಂದು ಸ್ವಲ್ಪ ಫಸ್ಟು ಅಡುಗೆ ಮನೆ ಮಾಡಿಸ್ತಾ ಮಾತ್ರ ದೇವ್ರ ಕೋಣೆದೊಂದು ನಾನು ದುಡ್ಡು ಕೊಡಲ್ಲ ಅಂತ ಹೇಳಿದರು. ಆದರೆ ಅವ್ರು ಅದರಲ್ಲೂ ಅದನ್ನು ಆ್ಯಡ್ ಮಾಡಿದ್ರು. ನಮ್ಮ ಮನೆಯವ್ರು ಏನೂ ಅನ್ನಲಿಲ್ಲ, ಯಾಕಂದರೆ ನಮಗೆ ಕೆಲಸ ತುಂಬ ಖುಷಿಯಾಗಿತ್ತು. ಅದೇ ನಾವು ಮನೆ ಕಟ್ಟಿದ ಮೇಲೆ ನಮಗೆ ಅಂಥ ಒಳ್ಳೆ ವ್ಯಕ್ತಿ ನಮಗೆ ಸಿಕ್ಕೇ ಇರಲಿಲ್ಲ. ಪಾಲಿಶ್ ಅವರು ಇವರು ಇಬ್ಬರೇ ನಮಗೆ ಸಿಕ್ಕಂಥ ಒಳ್ಳೆ ವ್ಯಕ್ತಿಗಳು ನಮ್ಮ ಮನೆ ಇದರಲ್ಲಿ. ನಂಗೆ ಭಾಳ ಖುಷಿ ಆಯ್ತು. ಅದಕ್ಕೆ ನಮ್ಮ ಮನೆಯವ್ರು ಏನೂ ಕೇಳಲಿಲ್ಲ, ನನ್ನ ಹತ್ರನೂ ಅವರು ಏನೂ ಕೇಳಲಿಲ್ಲ, ಎಷ್ಟು ಕೊಡೋಣ ಏನು ಅಂತ. ಅವ್ರು ಎಷ್ಟು ಲೆಕ್ಕ ಬರೆದಿದ್ರು ಅಷ್ಟೇ ಕೊಟ್ಟು ಕಳಿಸಿದ್ರು. ಅವ್ರಿಗೆ ಅದಕ್ಕಿಂತ ಒಂದು 2,000 ಜಾಸ್ತಿನೇ ಕೊಟ್ಟರು ಅವ್ರು ಲೆಕ್ಕ ಬರೆದಿರೋದು. ಅಂದರೆ ಅವರು ಈ ಮರ ಹೊಡೆದಿದ್ದಕ್ಕೆ ಏನೂ ಹಾಕಿರಲಿಲ್ಲ ದುಡ್ಡು, ಬರೀ ಕ್ವಶನ್ ಮಾರ್ಕ್ ಹಾಕಿದ್ರು. ಒಂದು 2,000 ಜಾಸ್ತಿ ಕೊಟ್ಟರು. ಅವ್ರಿಗೆ ಖುಷಿಯಾಗೋಯ್ತು. ಅವ್ರು ನಿನ್ನೆ ಅಂದ್ರ, ನಿನ್ನೆ ಅಲ್ಲ ಅವತ್ತು ಫಸ್ಟ್ ಇಸ್ಕೊಂಡು ಹೋದಾಗ ನಮ್ಮ ಮನೆಯವ್ರು ಅಂದರು, ನಾನು ಕೊಡ್ಬೇಕಾದ್ರೆ ಇರಲಿಲ್ಲ, ಶ್ರೀನಿಧಿ ಏನೂ ಅನ್ಲಿಲ್ವಾ ಅಂತ ಕೇಳಿದೆ. ಇಲ್ಲ, ಖುಷಿ ಆದ್ರು ಅವರು ಅಂದರು. ಆಮೇಲೆ ನಿನ್ನೆ ನಾನು ಕೇಳಿದೆ, ವ್ಯವಹಾರ ಎಲ್ಲ ಸರಿ ಆಯ್ತಾ ಅಂತ ಹೊರಟ ಮೇಲೆ, ಮತ್ತೆ ಇದು ಹೊಡೆದೋದ್ರಲ್ಲ ಹಾಗಾಗಿ. ಆಮೇಲೆ ಮನೆ ಮಾಡಿಕೊಟ್ರು ಹಾಗೆ. ಓ, ನಾನು ಇಷ್ಟು ಚೆನ್ನಾಗಿರೋ ವ್ಯವಹಾರನ ನಾನು ಅವು ಮಾಡೇ ಇಲ್ಲ ಅಂತ ಹೇಳಿದ್ರು. ನಂಗೆ ಭಾಳ ಖುಷಿ ಆಯಿತು. ಯಾವಾಗಲೂ ಎಲ್ಲರದು ವ್ಯವಹಾರ ಮಾಡಿದ್ರೆ 5,000 10,000ಕ್ಕೆ ನಾನು 10 ಸಲ ಅವ್ರವ್ರ ಮನೆ ಅಲಿಬೇಕಾಗಿತ್ತು. ನಂಗೆ ನಾನೇ ಎಷ್ಟೊಂದು ಸಲ ಬೈತಾ ಇದ್ದೆ ಇವರಿಗೆ, ಅಂದರೆ ಸ್ವಲ್ಪ ದುಡ್ಡು ಇಟ್ಕೊಂಡು ಕೊಡಿ, ದುಡ್ಡು ಇಟ್ಕೊಂಡು ಕೊಡಿ ಅಂತ ಹೇಳಿ. ನಮ್ಮನೆಯವ್ರು ಹಂಗಲ್ಲ, ನಾನು ಹೇಳಿದ್ದಕ್ಕಿಂತನೂ ಒಂದು 10,000 ಜಾಸ್ತಿ ಕೊಟ್ಟು ಒಂದು ಸಲ ತುಂಬ ಕನ್ಫ್ಯೂಷನ್ ಎಲ್ಲ ಆಗಿತ್ತು. ಆ ಸ್ಟೋರಿ ಹೇಳಿದ್ರೆ ನಂಗೆ ಗೊತ್ತಿಲ್ಲ. 50,000 40,000 30,000 ಕೊಡೋರು 40,000 ಕೊಟ್ಟಿದ್ದಾರೆ, ಇಲ್ಲಿ ಮನೇಲಿ ಹುಡುಕ್ತಾನೆ ಇದ್ದಾರೆ. ಆಮೇಲೆ ನಾನು ಅಷ್ಟು ಜವಾಬ್ದಾರಿ ಹುಡುಗಿನ ಮನೆ ಕ್ಲೀನ್ ಮಾಡ್ತಾ ಇದ್ದೆ, ಹೇಳಿದ್ದೆ ಅನ್ಸುತ್ತೆ, ಸೋಫಾದಲ್ಲಿ ದುಡ್ಡು ಇಟ್ಬಿಟ್ಟಿದ್ದೀನಿ. ಆಮೇಲೆ ನಾನು ಹಾಗೆ ದುಡ್ಡು ತೆಗೆದು ಹಾಗೆ ಕೊಟ್ಟಿದ್ದೀನಿ. ಆಮೇಲೆ ನಾವು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ, ಜನನೂ ಎಲ್ಲ ಬಂದು ಹೋದರು. ಆಮೇಲೆ ಒಂದಿನ ದುಡ್ಡು ಕೊಡು ಅಂತಾರೆ, ನಾನು ಅಲ್ಲಿಂದ ದುಡ್ಡು ತೆಗೆದು ಕೊಡ್ತೀನಿ, ಅದ್ರಲ್ಲಿ 10,000 ಕಮ್ಮಿ ಇದೆ. ಆಮೇಲೆ ಪಾಪ ಶ್ರೀನಿಧಿಗೆ ಫೋನ್ ಮಾಡಿದ್ರೆ ಅವರು ಇಸ್ಕೊಂಡೋಗಿ 3-4 ದಿನ ಆದರೂ ಅವರು ಲೆಕ್ಕ ಮಾಡಿಲ್ಲ. ಆಮೇಲೆ ಅವ್ರ ಪಾಪ ಲೆಕ್ಕ ಮಾಡಿ 30,000 ಕೊಟ್ಟಿದ್ದೀನಿ ಅಂತ ಹೇಳ್ಕೊಟ್ಟಿದ್ದಾರೆ. ಇವರು ಕೊಟ್ಟಿರೋದು 40,000, 40,000 ಇದೆ ಅಂತ ಹೇಳಿದ್ಮೇಲೆ ನಮ್ಮಿಬ್ಬರಿಗೂ ಒಂದು ಇದು ಬಂತು. ಇಲ್ಲ ಅಂದಿದ್ರೆ ನಮ್ಮನೆಯವ್ರು ಹೇಳೋದು ಒಂಥರ ಕರೆಕ್ಟೇ, ಅಂದರೆ ನಾನು ಅವರಿಗೆ ಕೊಟ್ಟಿದ್ದೀನಿ ಅಂತ ನಮ್ಮನೆಯವ್ರು ಹೇಳೋದು, ಅವ್ರು ಕೊಟ್ಟಿದ್ರು ಅವ್ರು ಹೇಳೋರು ಅಂತ ನಾನು. ಇವ್ರು ಏನಂದ್ರು, ಕಳ್ತನ ಗಿಳ್ತನ ಹಂಗೇನಾದರೂ ಆಗಿದ್ರೆ, ಮಿಸ್ ಆಗಿದ್ರೆ ಅದರಲ್ಲಿ ಈಗ ಕರೆಕ್ಟಾಗಿ 10,000 ಹೋಗಲ್ಲ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಒಂದು 500 100 ಹಿಂಗೆ ಹೆಚ್ಚು ಕಮ್ಮಿ ಹೋಗುತ್ತೆ ಅಂತ ಅವ್ರು ಹೇಳಿದ್ದು ನಿಜ ಅನಿಸ್ತು. ಆಮೇಲೆ ಸಿಕ್ತು. ಪಾಪ ಮನುಷ್ಯ ಎಲ್ಲರೂ ಕೊಟ್ಟರೆ ನೀವು ಕೊಟ್ಟಿದ್ದೆ 30,000, ನನ್ನ ಹತ್ರ ಇರೋದು ಅಷ್ಟೇ ಅಂದ್ಬಿಟ್ಟಿದ್ರೆ 10,000 ಹೋಗ್ತಿತ್ತು. ಕೆಲವೊಂದು ಕಡೆ ಎಲ್ಲ ಒಂದೊಂದು ಏನಂತಾರೆ ಒಳ್ಳೆತನ ಈ ಥರದ್ದು ನಮ್ಮನೇಲಿ ಸುಮಾರಾಗಿದೆ. ಏನೋ ಹೇಳ್ಬೇಕಪ್ಪ, ಅದಕ್ಕೆ ಏನು ಹೇಳ್ಬೇಕು ಅನ್ನೋದು ಗೊತ್ತಿಲ್ಲ. ಅದು ಮುಖ್ಯ ಆಗುತ್ತೆ, ಗುಣ ಮುಖ್ಯ ಆಗುತ್ತೆ, ದುಡ್ಡೇ ಮುಖ್ಯ ಆಗಲ್ಲ, ಗುಣ ಮುಖ್ಯ ಆಗುತ್ತೆ. ನಮ್ಮನೇಲಿಗೆ ಭಾಳ ಇಷ್ಟ ಆಯಿತು ಅವರು ಮಾಡಿರೋ ಕೆಲಸ ಗಿಲ್ಸ ಎಲ್ಲ, ಅವರಿಗೂ ನಾವು ತುಂಬ ಇಷ್ಟ ಆದ್ವಿ. ಇನ್ನು TV stand ಒಂದು ಮಾಡಿಕೊಡಿ ಅಂತ ಹೇಳಿದ್ದಾರೆ.
ಅದೇ ಸ್ವಲ್ಪ ಪ್ಲ್ಯಾನ್ ಎಲ್ಲ ಮಾಡಿ ಸ್ವಲ್ಪ ನಮಗೆ ತುಂಬ ಸಿಂಪಲಾಗಿರಬೇಕು, ನಮಗೆ ಅದು ಇಲ್ಲೆಲ್ಲ ಬ್ರಾಸ್ದು ಐಟಮ್ ಎಲ್ಲ ಇಡೋ ಥರದ್ದು ನಾನು ನೋಡಿದ್ದೀನಿ, ಅದು ಚೆನ್ನಾಗಿದೆ. ಅದನ್ನು ಅವ್ರಿಗೆ ಕಳಿಸ್ತೀನಿ ಅಂತ ಹೇಳಿದ್ದೀನಿ ಕೂಡ. ನೆಕ್ಸ್ಟ್ ಇಯರ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ, ಗೊತ್ತಿಲ್ಲ, ನೋಡೋಣ ಏನೇನಾಗುತ್ತೆ ಅಂತ. ಹಾಗೆ ನಂದೊಂದು ಕನಸು ಇತ್ತು, ಅದನ್ನು ಮಾಡಿಸ್ಕೋಬೇಕು ಅಂತಿದ್ದೀನಿ. ಅದನ್ನು ಕೂಡ ಅಳತೆ ಎಲ್ಲ ಕೊಟ್ಟು ಹೋಗಿದ್ದಾರೆ. ಅದೇ ನಮ್ಮ ಮನೆ ಹತ್ರ ಮಾಡಿಸಿದ್ಮೇಲೆ ನಿಮ್ಮ ಹತ್ರ ಹೇಳ್ತೀನಿ. ಯಾಕಂದರೆ ಅದನ್ನು ನಾನು 10 ವರ್ಷದಿಂದ ಹೇಳ್ತಾ ಇದ್ದೀನಿ, ಮಾಡಿಸ್ಕೊಡಿ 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 ಅಂತ. ಅದನ್ನು ಮಾಡಿಸಿಲ್ಲ ಇಲ್ಲಿವರೆಗೂ. ಮೊನ್ನೆ ಜಗಳ ಮಾಡಿದ್ಮೇಲೆ ಅವ್ರ ಹತ್ರ ಅಳತೆ ಎಲ್ಲ ತೊಗೊಂಡು ಎಲ್ಲ ಮಾಡಿದ್ದಾರೆ. ಗೊತ್ತಿಲ್ಲ, ಮಾಡಿದಾಗ ನಿಮ್ಮ ಜೊತೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ಆಮೇಲೆ ಬರ್ತಾರೆ, ಆಮೇಲೆ ಅದಕ್ಕೆ ಶ್ರೀನಿಧಿ ಬರ್ತೀನಿ ಅಂತ ಹೇಳಿದ್ದಾರೆ. ನಾನು ಸ್ವಲ್ಪ ಬೇರೆ ಥರ ಮಾಡ್ಸೋಣ ಅಂತಂದರೆ ನಮ್ಮನೆ ತುಂಬ ಸಿಂಪಲ್ ಸಿಂಪಲ್ ಅಂತಿದ್ದಾರೆ. ಅವ್ರು ಹೆಂಗೆ ಹೇಳ್ತಾರೋ ಹಾಗೆ, ಯಾಕಂದ್ರೆ ಅವರೇ ಮಾಡಿಸ್ಕೊಡೋದಲ್ವ, ಅದಕ್ಕೆ ಇಷ್ಟ ಆಗಿತ್ತು. ಅಂತೂ ನಿನ್ನೆಗೆ ಒಂದು ಸ್ವಲ್ಪ ಮನೆ ಕೆಲಸ ಮುಗೀತು. ಇನ್ನು ಪಾಲಿಷರ್ ಒಂದು ಬಂದರೆ ಅದೇ ನಾ ಇನ್ನೂ ಬಿಸಿಲಿದೆಯಲ್ಲ ಪಾಲಿಷರಿಗೆ ಕರಿಯನ್ವಾ ಅಂತ ನಾನು ನಮ್ಮ ಮನೆಯವರು ಮಾತಾಡ್ತಾ ಇದ್ದೆ ಅತ್ಲಾಗ. ಆದರೆ ಅದೊಂದು ಕ್ಲೀನ್ ಆಗಿಬಿಟ್ರೆ ಸಾಕು ಅಂತ. ನಿನ್ನೆ ಪಾಪಾಗ ಧೂಳಾಗುತ್ತೆ ಅಂತ ಇದನ್ನು ಮರ ಹಿಡ್ಕೊಂಡು ಡ್ರಿಲ್ಲೆಲ್ಲ ಮಾಡಿ ಹೋದರು ಅಂತ ಹೇಳಿದ್ರು ಇವರು. ನಾನು ನಿನ್ನೆ ಎಡಿಟಿಂಗೂ ಆಗಿರಲಿಲ್ಲ, ಹಾಗಾಗಿ ನಾನು ಅವ್ರು ಹೋಗೋ ಟೈಮಿಗೆ ಬಂದೆ, ಟೀ ಮಾಡಿಕೊಡೋಣ ಅಂತ ಹೇಳಿ. ಅವ್ರು ಬಂದಾಗಿದ್ದೆ, ಮನೆಯೆಲ್ಲ ನನ್ನ ಹತ್ರನೇ ಮಾಡಿ ಕೊಟ್ಟು ಹೋದರು. ಇವತ್ತು ಕಾಯಿ ತುರಿಯೋಣ ಅಂತ ಇದ್ದೆ, ಕಾಯೇ ಇಲ್ಲ. ಹಾಗಾಗಿ ಹೊಸ ಮನೆಯಲ್ಲಿ ಹೊಸ ದಿನ, ಇವತ್ತು ಸೋಮವಾರ, ಹಾಗಾಗಿ ಕಾಯಿ ತುರಿಯೋಣ ಅಂತ ಇದ್ದೆ. ನಮ್ಮ ಮನೇಲಿ ಬರ್ಬೇಕಾದ್ರೆ ಒಂದು ಕಾಯಿ ತೊಗೊಬನ್ನಿ ಅಂತ ಹೇಳಿದ್ದೀನಿ, ಓಪನ್ ಮಾಡೋಣ ಅಂತೇಳಿ. ನನ್ನ ಲೈಫ್ ಟೈಮಿಗೆ ಸಾಕು ಇನ್ನು ತುರಿಯೋ ಮಣೆ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಸ್ವಲ್ಪ ಅಗಲ ಇರಬೇಕಿತ್ತು ಅನ್ನಿಸ್ತದೆ, ಸ್ವಲ್ಪ ದಪ್ಪಗಿದ್ದೀನಲ್ಲ ಹಾಗಾಗಿ ಅಗಲ ಮನೇಲಿ ಕುತ್ಕೊಂಡು ಕುತ್ಕೊಂಡು ಸ್ವಲ್ಪ ಇದು ದೊಡ್ಡ ಇರಬೇಕಿತ್ತು ಅನಿಸ್ತಾ ಇದೆ. ಗೊತ್ತಿಲ್ಲ, ನೋಡೋಣ ಹೆಂಗಾಗುತ್ತೆ ಅಂತ. ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಬರೀ ಪುರಾಣನೇ ಆಯಿತು ಅನಿಸುತ್ತೆ ಬೆಳಗ್ಗೆ ಬೆಳಗ್ಗೆನೆ. ಆಮೇಲೆ ಮಾತಾಡೋಕ್ಕೆ ಸಿಗೋದೇ ಇಲ್ಲ. ಎಲ್ಲರೂ ಬಂದಾಗ ನನಗೆ ಒಂಥರ ಅನಿಸುತ್ತಲ್ಲ, ಆಮೇಲೆ ನಾನು ಮಾತೇ ಆಡೋದಿಲ್ಲ, ಹಾಗೆ ವ್ಲಾಗ್ಗಳನ್ನ ಮಾಡ್ತಾ ಹೋಗ್ತೀನಿ. ಹಾಗಾಗಿ ದೋಸೆ ಹಿಟ್ಟು ಇವತ್ತು ಕೂಡ ನಾನು ಕುಕ್ಕರಲ್ಲಿ ಇಟ್ಟಿದ್ದೀನಿ, ಹೆಂಗಾಗಿದೆ ನೋಡೋಣ ಬನ್ನಿ. ನಾನು ಅವತ್ತು ಒಂದಿನ ಇದೇ ಥರ ಕುಕ್ಕರಲ್ಲಿ ಇಟ್ಟಿದ್ದನ್ನು ತೋರಿಸಿದೆ. ಅದಕ್ಕೆ ಒಬ್ಬರು ನನಗೆ ಕಮೆಂಟಲ್ಲಿ ಹಾಕಿದ್ರು, ಓ ಈ ಐಡಿಯಾ ಕೂಡ ತುಂಬ ಚೆನ್ನಾಗಿದೆ ಅಂತ. ಒಂದೊಂದ್ಸಲ ಏನು ಗೊತ್ತಾ, ದೊಡ್ಡ ದೊಡ್ಡ ಪಾತ್ರೆ ಮೇಲೆ ಇಟ್ಟಿರ್ತೀನಿ, ಇಲ್ಲ ಅಲ್ಲಿ ಇಲ್ಲಿ ಇಟ್ಟಿರ್ತೀನಿ. ಆ ಹುಡ್ಕೋ ಬದಲು ಈ ಕುಕ್ಕರಲ್ಲಿ ಹಾಕಿಟ್ಬಿಟ್ರೆ ಈಸಿ ಆಗುತ್ತೆ, ಅದು ಮುಚ್ಚಳ ಹಾಕಿಟ್ರೆ ಏನೂ ಹೋಗೋದು ಇಲ್ಲ ಅಂತೇಳಿ. ಹಾಗೆಯೇ ಈಗ ನನ್ನ ಟೀ ಟೈಮ್ ಆಗಿತ್ತು, ಸ್ವಲ್ಪ ಟೀ ಕುಡಿಯೋಣ ಅಂತ ಕುಡಿತಾ ಇದ್ದೇನೆ. ಇವತ್ತು ಎಡಿಟಿಂಗ್ ಮಾಡಬೇಕಿದ್ರೆ ನನಗೆ ಥಂಡಿ ಅಂದರೆ ಥಂಡಿ ಆಗಿತ್ತು. ಇವತ್ತು ಎಡಿಟಿಂಗ್ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದರೆ ಒಂದು 4 ಅವರ್ಸ್ ತೊಗೊಂಡಿದ್ದೀನಿ ಇದಿಷ್ಟು ಎಡಿಟಿಂಗ್ ಮಾಡೋದಕ್ಕೆ. ಪದೇ ಪದೇ ಸೀನ್ ಬರ್ತಾಯಿತ್ತು, ಪದೇ ಪದೇ ವೀಡಿಯೋನ ಕಟ್ ಮಾಡಿ ಹಾಕಿ ಮಾಡ್ತಾ ಇದ್ದೆ. ಬಿಹೈಂಡ್ the screen ಅಂತಾರಲ್ವ, ಅದು ಹೆಂಗಿರುತ್ತೆ ಅಂತ ನಿಮಗೆ ತೋರ್ಸೋಕ್ಕೆ ಬರೋದಿಲ್ಲ. ಬಿಹೈಂಡ್ the editing ಅಂತ ಒಂದು ವ್ಲಾಗ್ ಮಾಡಬೇಕು ಅಷ್ಟೇ. ವೀಡಿಯೋನ ಹೆಂಗೆಂಗೋ ಮಾಡ್ಕೊಂಬಿಡ್ತೀವಿ, ಎಡಿಟಿಂಗ್ ಮಾಡೋದಿದೆಯಲ್ಲ ಹುಚ್ಚು ಹಿಡ್ದಂಗೆ ಆಗ್ಬಿಡುತ್ತೆ. ಹಾಗೆಯೇ ನಮ್ಮ ಮನೆ ಹತ್ರ ಒಬ್ಬರು ಬಾಡಿಗೆಗೆ ಬಂದಿದ್ದಾರೆ, ನಮ್ಮ ಪಕ್ಕದ ಮನೆಯಲ್ಲಿ ಒಬ್ಬರು ಬಾಡಿಗೆಗೆ ಬಂದಿದ್ದಾರೆ. ಅವರು ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡಿ ಎಷ್ಟು ಬೇಗ ಕೆಲಸ ಮುಗಿಸ್ಕೊತಾರೆ ಗೊತ್ತಾ. ನಾನು ಅವ್ರು ನೋಡಿದಾಗ ಅಂದ್ಕೊಳ್ಳೋದು, ಅಯ್ಯೋ ನಾನು ಅಷ್ಟು ಬೇಗ ಮಾಡ್ಕೋಬೇಕಲ್ಲ ಅಂತೇಳಿ. ಎಷ್ಟಂದರೂ ನನ್ನ ಕೆಲಸ 12 ಗಂಟೆನೇ ಆಗಿ ಹೋಗುತ್ತೆ.
ಈಗ ಟೀ ಕುಡಿದ್ಬಿಟ್ಟು ಬಂದೆ ನಾನು. ಟೀ ಮಾತ್ರ ಮಸ್ತಾಗಿತ್ತು. ನನಗಂತೂ ಆ ಮಗ್ಗು ಎಷ್ಟು ಇಷ್ಟ ಆಗಿದೆ ಗೊತ್ತಾ. ನಮ್ಮನೆಯವರು ಕೊಡಿಸಿದಾಗ ಬೇಡ ಬೇಡ ಅಂದಿದ್ದೆ, ಆದರೆ ತೊಗೊಂಡು ಒಳ್ಳೆ ಕೆಲಸ ಮಾಡಿದೆ ಅನ್ನಿಸ್ತು. ಹಾಗೆಯೇ ನಾನೀಗ ದೋಸೆಗೆ ಆಲೂಗಡ್ಡೆ ಪಲ್ಯ ಹಾಗೆ ಏನದು ಚಟ್ನಿ ಕೂಡ ಮಾಡಬೇಕು. ಮುಂಚೆ ಎಲ್ಲ ಮಕ್ಕಳು ಸ್ಕೂಲಿಗೆ ಹೋಗಬೇಕಿದ್ರೆ ನನ್ನ ರುಟೀನ್ ಬೇರೆ ಥರ ಇತ್ತು, ಇವಾಗಲೇ ಬೇರೆ ಥರ ಇದೆ. ಅವ್ರು ಹೋಗಬೇಕಿದ್ರೆ ಎಲ್ಲ ಹಿಂದಿನ ದಿನವೇ ರೆಡಿ ಮಾಡಿ ಇಟ್ಕೊತಿದ್ದೆ, ಅಡುಗೆದು ಗಿಡ್ಗೆದು ಎಲ್ಲ. ಯಾಕಂದರೆ ಬೆಳಗ್ಗೆ 9:30 ಒಳಗೆ ಎಲ್ಲ ಆಗಬೇಕಾಗಿತ್ತು. ನಂಗೆ ಅದೆಲ್ಲ ಮರ್ತು ಹೋಗ್ಬಿಟ್ಟಿದೆ. ಹಾಗೆಯೇ ನಮ್ಮ ಚಿನ್ನಿ ಮೊನ್ನೆ ನಮ್ಮ ಶ್ರೇಯು ಎಷ್ಟು ಸಣ್ಣ ಇದ್ದ ಗೊತ್ತಾ, 3 ವರ್ಷದ ಹಿಂದೆ ಒಂದು ಫೋಟೋ ಹಾಕ್ತೀನಿ ನೋಡಿ. ಚಿನ್ನಿ ಯಾಕೋ ಗೊತ್ತಿಲ್ಲ ಹಳೆ ವೀಡಿಯೋಗಳನ್ನೆಲ್ಲ ನೋಡ್ತಾ ಇದ್ಲಂತೆ. ಆವಾಗ ಶ್ರೇಯುನ್ನ ನೋಡಿ ನನಗೆ ಸ್ಕ್ರೀನ್ಶಾಟ್ ಹೊಡೆದು ಹಾಕಿದ್ಲು. ನನಗೂ ಆವಾಗ ಅಯ್ಯೋ, ನನಗೆ ಅದೇ ಅಂದ್ಕೊತೀನಿ ಯಾವಾಗಲೂ ಅಷ್ಟೇ, ಪ್ರತಿಯೊಂದನ್ನು ನಾನು ವೀಡಿಯೋನ ಮಾಡ್ಕೊತೀನಿ. ಯಾಕೆ ಅಂದರೆ ನೆಕ್ಸ್ಟು ಅವರಿಗೆ ಅದು ನಾನು ಹಿಂಗಿದ್ದೆ ಅನ್ನೋದನ್ನು ಅಟ್ಲೀಸ್ಟ್ ನೋಡೋದಕ್ಕಾಗತ್ತೆ. ನಾವೆಲ್ಲ ಹೆಂಗಿದ್ವಿ, ಹೆಂಗೆ ಏನು ಏನು ನಮಗೆ ಗೊತ್ತೇ ಇಲ್ಲ. ನಂದೊಂದು ಸಣ್ಣ ಫೋಟೋ ಇದೆ ಬಿಟ್ಟರೆ ಏನೂ ಇಲ್ಲ. ಶ್ರೇಯೋರ್ದೆಲ್ಲ ಫೋಟೋಸೆಲ್ಲ ತುಂಬ ಇದೆ. ಆದರೆ ನನ್ನ ಒಂದು ಭಾಗ್ಯ ಏನಂದರೆ ನಾನು ವೀಡಿಯೋ ಮಾಡೋದಕ್ಕೆ ಅವ್ರ ಮಕ್ಕಳದ್ದು ಇಬ್ಬರದ್ದು ವೀಡಿಯೋಗಳು ಇರುತ್ತೆ, ಪ್ರತಿಯೊಂದು ಒಂದು ಮೆಮೊರಿಯಾಗಿ ಇರುತ್ತೆ. ಹಾಗಾಗಿ ನಾನು ಶ್ರೇಯು ಬಂದಿದ್ದು ಹೋಗಿದ್ದು ಆ ವೀಡಿಯೋಗಳನ್ನ ಡಿಲೀಟ್ ಮಾಡೋಕ್ಕೆ ಹೋಗಿಲ್ಲ. ಚಿನ್ನಿನೂ ಅಷ್ಟೇ, ನಾವು ಫಸ್ಟು ಚಿನ್ನಿನ ನೋಡೋಕ್ಕೆ ಹೋಗಿದ್ವಲ್ಲ ಆ ವಿಡಿಯೋ ಕೂಡ ನನ್ನ ಹತ್ರ ಇನ್ನೂ ಆದರೂ ಇದೆ. ನನ್ನ ಹತ್ರ ಮೊಬೈಲಲ್ಲೂ ಇದೆ, ಹಾಗೆ ಲ್ಯಾಪ್ಟಾಪಲ್ಲೂ ಇದೆ. ಅವಳದೇ ಒಂದು ಫೋಲ್ಡರ್ ಮಾಡಿ ಇಟ್ಟಿದ್ದೀನಿ. ಇವಾಗ ಶ್ರೇಯುನ ಫಸ್ಟು ಹಾಸ್ಟೆಲಿಗೆ ಬಿಟ್ಟಿದ್ದು, ಕರ್ಕೊಂಬಂದಿದ್ದು ಅದೆಲ್ಲದು ನನ್ನ ಹತ್ರ ವೀಡಿಯೋ ಇದೆ. ಅದೊಂಥರ ಚೆನ್ನಾಗಿರುತ್ತೆ. ಶ್ರೇಯುದೆಲ್ಲ ಸುಮಾರು ಹಳೆಯ ಫೋಟೋಸು ವೀಡಿಯೋಸ್ ಎಲ್ಲ ಸಿಕ್ಕಿದೆ. ತುಂಬ ಚೆಂದ ಇದ್ದ ನಮ್ಮ ಶ್ರೇಯು, ತುಂಬ ಅಂದರೆ ತುಂಬ. ನಾನು ಅದೇ ಅಂತ ಇದ್ದೆ ಚಿನ್ನಿಗೆ, ನಂಗೆ ಆ ಫೋಟೋ ಚಿನ್ನಿ ಕಳಿಸ್ದಾಗ ಎಷ್ಟೊಂದು ಜನ ನಮ್ಮ ಶ್ರೇಯುನ ಇಷ್ಟಪಟ್ಟು ನಮ್ಮ ಶ್ರೇಯುಗೆ ಎಷ್ಟು ಒಳ್ಳೊಳ್ಳೆ ಕಮೆಂಟ್ ಹಾಕ್ತಾಯಿದ್ರು ಗೊತ್ತಾ. ಅವರಿಗೆ ಈಗ ನೆನಪಿದೆಯೋ ಇಲ್ಲ ನಮ್ಮ ಶ್ರೇಯು ಬೆಳೆದಿರೋದು ನೆನಪಿದೆಯೋ ಇಲ್ಲ ಗೊತ್ತಿಲ್ಲ. ನಾನು ಹಳೆಯ ವೀಡಿಯೋಗಳನ್ನ ನೋಡಿ ನಮ್ಮ ಶ್ರೇಯು ಸಹ ತುಂಬ ಚೆನ್ನಾಗಿ ಇದ್ದ. ಚಿನ್ನಿ ಅಂತ ಇದ್ಲು, ವೀಡಿಯೋ ನೋಡಿದ್ರೆ ಎಲ್ಲಿ ನೋಡಿದ್ರು ನಿನ್ನ ಹಿಂದಿಂದನೇ ಓಡಾಡ್ತಾ ಇದ್ದಾನೆ ಮಮ್ಮಿ, ಇದ್ರ ಮೇಲೆ ಕಟ್ಟೆ ಮೇಲೆ ಕುತ್ಕೊಳ್ತಾ ಇದ್ದ ಅಂತೆಲ್ಲ ಅವಳು ಹೇಳ್ತಾ ಇದ್ಲು. ನಾನು ಯಾವಾಗಾದರೂ ಈಗ ನೋಡ್ತೀನಿ ಹಳೆಯ ವೀಡಿಯೋಗಳನ್ನ, ಅದೇ ಖುಷಿ ಅನಿಸುತ್ತೆ. ನಾನು ಎಷ್ಟು ತೆಳ್ಳಗಿದ್ದೆ ಗೊತ್ತಾ, ನನಗೆ ಆಶ್ಚರ್ಯ ಆಗುತ್ತೆ ಒಂದೊಂದು ಸಲ, ಓ ಇಷ್ಟು ತೆಳ್ಳಗಿದ್ನಾ ಅಂತ. ನಾನು ಆವಾಗಲೇ ದಪ್ಪ ದಪ್ಪ ಅಂತ ಅನ್ಕೊತಾ ಇದ್ದೆ, ಇವಾಗ ಸ್ವಲ್ಪ ದಪ್ಪ ಆಗಿದ್ದೀನಿ. ನನಗೆ ಮೊನ್ನೆನೂ ಯಾರೋ ಒಬ್ಬರು ಕಮೆಂಟಲ್ಲಿ ಹಾಕಿದ್ರು, ನೀವು ಸ್ವಲ್ಪ ತೆಳ್ಳಗಾಗಿದ್ದೀರಾ ಅಂತ ಹೇಳಿ. ನಾನು ತುಂಬ ಸೀರೆ ಉಟ್ಟಾಗೆಲ್ಲ ತುಂಬ ಜನ ಹೇಳಿದ್ದು ಉಂಟು ಮದುವೆ ಮನೆಗಳಲ್ಲಿ, ಯಾಕೆ ತೆಳ್ಳಗಾಗಿದ್ದೀರಾ ಅಂತ. ಆ ತೆಳ್ಳಗಾಗಿದ್ದೀರಾ ಅನ್ನೋ ಪದ ಕೇಳಿದಾಗ ನನಗೆ ಒಳ್ಳೆ ಪಾಯಸ ತಿಂದಷ್ಟು ಖುಷಿ ಅನಿಸುತ್ತೆ. ಅದೇ ದಪ್ಪ ಆಗಿದ್ದೀರಾ ಅಂದರೆ ಒಂದು ಕಹಿ ಬೇವಿನ ಜ್ಯೂಸ್ ಕುಡ್ದಂಗೆ ಆಗುತ್ತೆ. ನಿಜವಾಗ್ಲೂ ಹೌದು. ಅದೇಕೆ ಹಾಗೆ ತೆಳ್ಳಗಿರೋರಿಗೆ ದಪ್ಪ ಆಗುವ ಆಸೆ, ದಪ್ಪ ಇರೋರಿಗೆ ತೆಳ್ಳಗಾಗುವ ಆಸೆ. ನನಗೂ ಅಷ್ಟೇ, ಅಂದರೆ ತುಂಬ ತೆಳ್ಳಗೇನಲ್ಲ, ನನ್ನ ವಯಸ್ಸಿಗೆ ನಾನು ಕರೆಕ್ಟಾಗಿದ್ದೀನಿ ಅಂತ ನಮ್ಮ ಮನೆಯವ್ರು ಯಾವಾಗಲೂ ಹೇಳ್ತಾರೆ. ನಾನು ಬೈತೀನಿ ಅಂತ ಹೇಳ್ತಾರೋ ಅಥವಾ ನಿಜವಾಗ್ಲೂ ಹೇಳ್ತಾರೋ ಅನ್ನೋದು ನನಗೂ ಕೂಡ ಗೊತ್ತಿಲ್ಲ. ಮತ್ತು ಒಂದೊಂದು ಸಲ ನಾನು ತೆಳ್ಳಗಿದ್ದೀನಿ ಅಂದರೂ ಹ್ಞೂ ಅಂತಾರೆ, ಇಲ್ಲ ದಪ್ಪ ಆಗಿದ್ದೀನಿ ಅಂದರೂ ಹ್ಞೂ ಅಂತಾರೆ.
ಹಾಗಾಗಿ ಅಂದರೆ ಅವ್ರಿಗೆ ಏನು ಗೊತ್ತಾ, ಈಗ ನಾನೇ ಅವರೇ ಕೇಳಿದಾಗ ನಾನು ಹೆಂಗೆ ಹೇಳಲಿ ಅಲ್ವಾ, ದಿನ ನನ್ನ ನೋಡೋದ್ರಿಂದ ಅವ್ರಿಗೇನು ಡಿಫ್ರೆನ್ಸ್ ಗೊತ್ತಾಗೋದಿಲ್ಲ. ಈಗ ತುಂಬ ದಿನ ಆದಮೇಲೆ ಯಾರಾದರೂ ನೋಡಿದಾಗ ಓ ತೆಳ್ಳಗಾಗಿದೆಯಾ ದಪ್ಪಗಾಗಿದೆಯಾ ಅಂತ ಹೇಳೋದು ಒಂದು ಸಹಜ. ಅದು ಹೌದು ಪಾಪ, ದಿನ ನಾನು ತೆಳ್ಳಗಾಗಿದ್ದೀನಾ ಅಂತ ಕೇಳಿದ್ರೆ ಪಾಪ ನಮ್ಮ ಮನೆಯವರು ಹಾಗೆ ಹೇಳಲೇಬೇಕಾಗುತ್ತೆ. ಯಾಕಂದರೆ ಏನೇ ತುಂಬ ಜನರಿಗೆ ಅನಿಸ್ಬೋದು, ನಾನೀಗ ಅಡುಗೆ ಮನೆ ಎಲ್ಲ ಮಾಡಿಸ್ಕೊಂಡೆ, ನೀವು ತುಂಬ ಪುಣ್ಯ ಮಾಡಿದ್ದೀರಾ ಅಂತ ಯಾರೊಬ್ಬರು ಮೊನ್ನೆ ಕಮೆಂಟ್ ಹಾಕಿದರು. ನೀವು ಅಂದ್ಕೊಂಡಿರೋ ರೀತಿ ಯಾವುದೂ ಇರೋದಿಲ್ಲ. ನನ್ನ ಡ್ರೀಮ್ ಕಿಚನ್ ಇದೆ ಅಂತಲೂ ನೀವು ಅಂದ್ಕೋಬೇಡಿ. ನಮ್ಮದು ಏನೋ ಬೇರೆ ಬೇರೆ ಥರದ್ದೆಲ್ಲ ಪ್ಲ್ಯಾನ್ಗಳಿತ್ತು. ಅದೇ ಇವಾಗ ಮನೆ ಕಟ್ಟೋದಿದ್ದರೆ ಆವಾಗ ನಾವು ಯಾವಾಗಲೂ ಈ ಮಾತನ್ನು ಹೇಳ್ತಿರ್ತೀವಿ, ನಮಗೆ ಮನೆ ಅನ್ನೋ ಒಂದು ಕಾನ್ಸೆಪ್ಟೇ ಗೊತ್ತಿರಲಿಲ್ಲ. ಒಟ್ಟು ಒಂದು ಮನೆ ಅಂತ ಹಾಗೆ ಕಟ್ಕೊಂಡ್ವಿ. ಅದಾದ ನಂತರ ನಾವೀಗ ನಮ್ಮ ಕೈಯಲ್ಲಾದಷ್ಟು ನಮ್ಮ ಬಜೆಟಲ್ಲಿ ನಮ್ಮ ಮನೆ ಹೇಗಿದೆ ಅನ್ನೋದ್ರ ಮೇಲೆ ನಾವು ಮಾಡ್ತಾ ಹೋಗ್ತಾ ಇದ್ದೀವಿ ವಿನಃ ತುಂಬ ನಾವು ಖರ್ಚು ಮಾಡಿ ಆ ಥರದ್ದೆಲ್ಲ ಮಾಡೋದಿಲ್ಲ. ನಾವು ಅಡುಗೆ ಮನೆ ಮಾಡಿಸ್ಬೇಕಿದ್ರೆ ತುಂಬ ಕಡೆ ಸರ್ಚ್ ಮಾಡಿ ನಮ್ಮ ಬಜೆಟಿಗೆ ಕೆಲವೊಂದು ಕಡೆ ಆಗಲಿಲ್ಲ, ಕೆಲವೊಂದು ಕೆಲಸ ಇಷ್ಟ ಆಗಲಿಲ್ಲ, ಹಾಗಾಗಿ ಬಿಟ್ವಿ. ಇವರು ಮಾಡಿರೋದು ನಮ್ಮ ಬಜೆಟ್ಟಿಗೆ ಒಂದು ಹೊಂದಿತು. ನಾವು ಅವರಿಗೊಂದು ಎಸ್ಟಿಮೇಷನ್ ಕೊಡಿ ಅಂದೆ, ಅವ್ರು ಅಳತೆ ಎಲ್ಲ ಮಾಡಿಕೊಂಡು ಒಂದು 2 ಡೇಸ್ ಬಿಟ್ಟು ಒಂದು ಎಸ್ಟಿಮೇಷನ್ ಕಳಿಸಿದ್ರು. ನಾವು ಓಕೆ ಅಂದ್ವಿ. ಅವರು ಕೇಳಿದ್ದಕ್ಕೂ ನಾವು 1 ರೂಪಾಯಿ ಏನೂ ನಮ್ಮ ಮನೆಯವರು ಇದನ್ನು ಮಾಡಲಿಲ್ಲ, ಅಂದರೆ ಇಷ್ಟು ಕಮ್ಮಿ ಕೊಡ್ತೀನಿ ಅದು ಇದು ಅಂತ ಏನೂ ಹೇಳಿಲ್ಲ. ಅವ್ರು ಎಷ್ಟು ಹೇಳಿದ್ರು ಅಷ್ಟನ್ನೇ ಕೊಟ್ವಿ. ಅವರು ಖುಷಿಯಾದರು, ಹಾಗೆ ನಾವು ಖುಷಿಯಾದ್ವಿ. ತುಂಬ ಜನ ಕೇಳ್ತೀರ ಎಷ್ಟು ಅಡುಗೆ ಮನೆಗೆ ಖರ್ಚಾಯಿತು ಅನ್ನೋದನ್ನು, ದಯವಿಟ್ಟು ಅದನ್ನು ಕೇಳಬೇಡಿ. ಯಾಕಂದರೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹೇಳೋದಿಲ್ಲ, ನಮ್ಮ ಮನೆಯವರಿಗೆ ಅದು ಇಷ್ಟ ಇಲ್ಲ. ನಾನು ಆ ವ್ಲಾಗ್ನ ಅವತ್ತೇ ಆ ವ್ಲಾಗಲ್ಲೇ ಹೇಳಿಬಿಟ್ಟಿದ್ದೀನಿ, ಹಾಗಾಗಿ ಸಾರಿ. ತುಂಬ ಜನ ಕೇಳ್ತಿರ್ತೀರ, ಹಾಗಾಗಿ ಹೇಳ್ತಾ ಇದ್ದೀನಿ. ಹಾಗೆಯೇ ಚಿಮ್ನಿ ನಾನು ತಗೊಂಡು 2.5 ತಿಂಗಳಾಯಿತು. ಯಾಕಂದರೆ ನಿನ್ನೆ ಶ್ರೀನಿಧಿ ಹೇಳಿದಾಗೆ ಗೊತ್ತಾಗಿದ್ದು, 2.5 ತಿಂಗಳಾಯಿತು ಮೇಡಮ್ ನಿಮ್ಮ ಅಡುಗೆ ಮನೆ ಮಾಡಿ ಅಂತ. ಹಾಗಾಗಿ ಅದನ್ನು ನಾನಿವತ್ತು ಕ್ಲೀನ್ ಮಾಡೋಣ ಅಂತ ಹೇಳಿ ಕ್ಲೀನ್ ಮಾಡ್ತಾ ಇದ್ದೀನಿ. ಆದರೆ ಹಾಕಿದ್ದೀನಿ, ಕ್ಲೀನ್ ಮಾಡೋದಕ್ಕೆ ಅದೊಂದು ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದ್ರೆ 9 ಮಿನಿಟ್ಸ್ ಅಂತ ತೋರಿಸುತ್ತೆ. ಆದರೆ ಅದು 9 ಮಿನಿಟ್ಸ್ ಅಂತ ತೋರಿಸ್ತಾ ಇತ್ತು, ಆದರೆ ಸೊಯ್ ಇಲ್ಲ ಸೊಟ್ಟಿಲ್ಲ. ನಾನು ಅದೇ ಅಂದೆ ನಮ್ಮನೆಯವರಿಗೆ, ಇದು ಹೆಂಗೆ ಕ್ಲೀನು, ಅದು ಕ್ಲೀನ್ ಅಂದರೆ ಏನಾದ್ರು ಒಂಚೂರು ಸೌಂಡ್ ಗಿೌಂಡ್ ಏನಾದರೂ ಬರಬೇಕಲ್ವಾ, ಆ ಥರ ಏನೂ ಬರಲೇ ಇಲ್ಲಪ್ಪ. ನಾನು ಅದನ್ನು ಹಾಕೋದ್ಕಿಂತ ಮುಂಚೆ ಒಂದು 5-6 ವೀಡಿಯೋಗಳನ್ನ ನೋಡಿಕೊಂಡು ಅದನ್ನು ಆನ್ ಮಾಡಿದೆ, ಆದರೂ ಅದರಲ್ಲಿ ಏನೂ ಸೌಂಡು ಬರಲಿಲ್ಲ, ಏನೂ ಇಲ್ಲ, ತಾನಾಗೆ ಆಫ್ ಆಗಿತ್ತು. ನಾನು ಹಾಗೆ ಬಿಟ್ಟೆ. ಆಮೇಲೆ ನಿಮಗೆ ಯಾರಿಗಾದರೂ ಈ ಸೆಲ್ಫ್ ಕ್ಲೀನಿಂಗ್ ಮಾಡೋ ಚಿಮ್ನಿದು ಏನಾದರೂ ಗೊತ್ತಿದ್ದರೆ ಖಂಡಿತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನಾನು ತುಂಬ ವೀಡಿಯೋಗಳನ್ನ ಕೂಡ ನೋಡಿದ್ದೆ, ಆದರೆ ನನಗೆ ಅದು ಏನೋ ಅದು ಸೌಂಡ್ ಗಿೌಂಡು ಬರೋದಿಲ್ವೋ ಏನೋ ನಂಗೆ ಗೊತ್ತಿಲ್ಲ. ಯಾಕಂದರೆ ನಾವು ಆನ್ ಮಾಡಿದಾಗ ಸೌಂಡ್ ಬರುತ್ತೆ, ಅದು ಕ್ಲೀನ್ ಮಾಡೋಕ್ಕೆ ಹಾಕಿದಾಗ ಯಾಕೆ ಸೌಂಡ್ ಬರಲಿಲ್ಲ ಅನ್ನೋದೇ ನನಗೆ ಗೊತ್ತಾಗಲಿಲ್ಲ. ಏನೋ ಮತ್ತಿನ್ನೊಂದು ತಿಂಗಳು ಬಿಟ್ಟು ನೋಡೋಣ ಹಾಕೋಣ ಅಂತ ಸುಮ್ಮನಾದೆ. ಹಾಗೆ ನೋಡಿ ತಿಂಡಿ ಆಯಿತು ಎಲ್ಲರದು. ನಮ್ಮನೆಯವರು ಊರಿಂದ ಬರಬೇಕಿದ್ರೆ ಒಂದಷ್ಟು ಬೇವಿನ ಸೊಪ್ಪು ತಂದಿದ್ದರು, ಕರಿಬೇವು ತಂದಿದ್ದರು, ಹಾಗೆ ಒಂದಷ್ಟು ನಿಂಬೆಹಣ್ಣು ತಂದಿದ್ದರು. ನಿಂಬೆಹಣ್ಣೆಲ್ಲ ಮಳೆಗೆ ಒಂಥರ ಒಡೆದಂಗೆ ಆಗ್ತಾಯಿದೆ ಅಂತ ಇದ್ದರು. ಹಾಗೆ ಸಾಂಬಾರಿಗೆ ಕೂಡ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಮಧ್ಯಾಹ್ನ ಊಟಕ್ಕೆ ಹರೀಶ ಇರ್ತೀನಿ ಅಂದಿದ್ದರಿಂದ ನಾನು ಸ್ವಲ್ಪ ಸೊಪ್ಪಿನ ಸಾರು ಮಾಡೋಣ ಅಂತ ಸೊಪ್ಪಿನ ಸಾರನ್ನು ಮಾಡ್ತಾಯಿದ್ದೀನಿ. ಹಾಗೆಯೇ ನಾನು ಬೇವಿನ ಸೊಪ್ಪಿಗೆ ನಾವು ಅಂದರೆ ಕಹಿ ಬೇವಿಗೆ ಕಹಿ ಬೇವು ಅಂತ ಹೇಳ್ತೀವಿ. ಊಟಕ್ಕೆ ಉಪಯೋಗಿಸ್ತೀವಲ್ವ ಕರಿಬೇವಿಗೆ ನಾವು ಬೇವಿನ ಸೊಪ್ಪು ಅಂತಲೇ ಹೇಳ್ತೀವಿ. ಯಾರೋ ನಂಗೆ ಮೊನ್ನೆನೂ ಕಮೆಂಟಲ್ಲಿ ಹಾಕಿದರು, ನೀವು ಬೇವಿನ ಸೊಪ್ಪನ್ನ ಅಡುಗೆಗೆ ಹಾಕ್ತೀರಾ ಅಂತ ಹೇಳಿ. ಇದು ನಾನು ವೀಡಿಯೋ ಶುರು ಮಾಡಿದಾಗ ಫಸ್ಟಿಗೆ ನಾನು ಯೂಟ್ಯೂಬ್ ಶುರು ಮಾಡಿದಾಗ ತುಂಬ ಒಂಥರ ಆಗಿತ್ತಿದು, ತುಂಬ ಒಂಥರ ಪದೇ ಪದೇ ಆ ಕಮೆಂಟ್ ಬರ್ತಾಯಿತ್ತು. ನಮ್ಮಲ್ಲಿ ನಾವು ಅದೇ ಥರ ಹೇಳೋದು, ಬೇವಿನ ಸೊಪ್ಪು ಅಂತಲೇ ಹೇಳೋದು. ನಾನು ಇವಾಗ ವೀಡಿಯೋ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಕರಿಬೇವು ಕರಿಬೇವು ಅನ್ನೋದನ್ನು ಶುರು ಮಾಡಿದ್ದೀನಿ. ಮುಂಚೆ ನಾನು ಬೇವಿನ ಸೊಪ್ಪು ಅಂತಲೇ ಅಂತಿದ್ದೆ. ನಮ್ಮ ಕಡೆ ಎಲ್ಲರೂ ಹಾಗೆ ಹೇಳೋದು, ಬೇವಿನ ಸೊಪ್ಪು ಅಂತಲೇ ಹೇಳೋದು. ಕಹಿ ಬೇವಿಗೆ ನಾವು ಕಹಿ ಬೇವು ಅಂತ ಹೇಳ್ತೀವಿ. ಕಹಿ ಬೇವನ್ನ ಯಾವತ್ತೂ ಅಡುಗೆಗೆ ಯೂಸ್ ಮಾಡೋದಿಲ್ಲ. ಒಂದೇ ಸಲ ತಿನ್ನೋದು ಯಾವಾಗ ಅಂದರೆ ನಾವು ಯುಗಾದಿಲಿ. ಅದಾದ ನಂತರ ನಾವು ಅದನ್ನು ತಿನ್ನೋದೇ ಇಲ್ಲ. ಅರ್ಥ ಆಗುತ್ತೆ ಅಂತ ಅನ್ಕೊತೀನಿ, ಗೊತ್ತಿರುತ್ತೆ, ಬೇಕು ಅಂತ ಹಾಗೆ ಕೇಳ್ತಾರೆ. ಇವತ್ತು ಒಂಥರ ಇದು ಕ್ಲಾರಿಟಿ ವಿಡಿಯೋ ಥರ ಆಗ್ಬಿಡ್ತು, ಎಲ್ಲದ ಕ್ಲಾರಿಟಿ ಸಿಕ್ತು ಅಂತ ಅನ್ಕೊತೀನಿ. ಹಾಗೆಯೇ ನಮ್ಮ ಅಡುಗೆ ಮನೆಗೆ ಎಷ್ಟು ಖರ್ಚಾಯಿತು ಅನ್ನೋದನ್ನು ಮಾತ್ರ ನಾನು ಹೇಳಲಿಲ್ಲ ಅಷ್ಟೇ. ಸಾರಿ, ದುಡ್ಡಿನ ವಿಷಯ ಮಾತಾಡಬಾರ್ದು ಅಂತ ನಾನು ಯಾವತ್ತೂ ಆ ಥರದ್ದು ಮಾತಾಡೋದಿಲ್ಲಲ್ಲ, ಹಾಗಾಗಿ. ಹಾಗೆಯೇ ನನಗೆ ಪಾಲಿಷ್ ಮಾಡಿದವ್ರದ್ದು ನಂಬರ್ ಕೇಳಿದ್ದೀರಾ, ಅವರು ಶಿವಮೊಗ್ಗದವರು, ನಾವು ಅವರನ್ನು ಕೇಳಿ ಕೊಡಬೇಕಾಗುತ್ತೆ. ನಾನು ಶ್ರೀನಿಧಿನ ಕೇಳಿದಾಗ ಅವರು ಬೇಡ ಮೇಡಮ್, ನಂಗೆ ಇರೋ ಕೆಲಸನೇ ಬೇಕಾದಷ್ಟಿದ್ದಾವೆ ಅಂತ ಹೇಳಿದರು. ಮತ್ತು ನಾನು ಯೂಟ್ಯೂಬ್ ಮಾಡ್ತಾ ಇರೋದು ಪಾಲಿಷ್ ಮಾಡೋರಿಗೆ ಗೊತ್ತಿಲ್ಲ, ನಾನು ಯಾರ ಹತ್ರನೂ ಹೇಳೋದಿಲ್ಲ ನಾನೊಂದು ಯೂಟ್ಯೂಬ್ ಚಾನಲ್ ಇದೆ ಅಂತ ಹೇಳಿ. ಹಾಗಾಗಿ ನನಗೆ ಹೇಳೋಕ್ಕೂ ಅಷ್ಟು ಇಷ್ಟ ಇಲ್ಲ. ಗೊತ್ತಿಲ್ಲ ಇದ್ರ ಬಗ್ಗೆ ಏನು ಅಂತ, ನಿಮಗೆ ನಂಬರ್ ಬೇಕೋ ಕೊಡಬೇಕೋ ಬೇಡವೋ ಅನ್ನೋದು ನನಗೆ ಗೊತ್ತಿಲ್ಲ. ಯಾಕಂದರೆ ಅವರು ಬೇರೆ ಕಡೆ ಎಲ್ಲ ಹೋಗಿ ಮಾಡ್ತಾರೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಅವ್ರು ಇಲ್ಲೇ ಲೋಕಲ್ ಅವ್ರು ಆಗಿರೋದ್ರಿಂದ ಅವ್ರು ಹೆಚ್ಚಾಗಿ ಇಲ್ಲಿ ನಮ್ಮ ಸುತ್ತಮುತ್ತನೇ ಕೆಲಸಗಳನ್ನ ಮಾಡ್ತಾರೆ. ನೀವು ಯಾರಾದರೂ ನಮ್ಮ ಸುತ್ತಮುತ್ತನೇ ಆದವರೇ ಆಗಿದ್ದರೆ ಯಾವ ಊರು ಅಂತ ಮೆನ್ಷನ್ ಮಾಡಿ, ಆವಾಗ ಬೇಕಿದ್ದರೆ ನೋಡಿ ನಾನು ನಂಬರನ್ನು ನಮ್ಮ ಮನೆಯವ್ರನ್ನ ಕೇಳಿ ಕೊಡ್ತೀನಿ. ನಮ್ಮ ಮನೆಯವ್ರ ಹತ್ರ ಇದೆ ನಂಬರು. ನನಗೂ ಆ ಥರ ಪ್ರಮೋಷನ್ ಮಾಡೋಕ್ಕೂ ಇಷ್ಟ ಇಲ್ಲ, ಮತ್ತು ಅವರಿಗೂ ತುಂಬ ಕೆಲಸಗಳು ಇದ್ದಾವೆ. ನಾನೇನು ಪ್ರಮೋಷನ್ ಮಾಡಿನೇ ಅವ್ರ ಕೆಲಸ ಮಾಡಬೇಕು ಅನ್ನೋದು ಇಲ್ಲ. ನಂಗೆ ಶ್ರೀನಿಧಿ ಅವರು ಕೂಡ ಅದೇ ಹೇಳಿದರು, ಅಂದರೆ ನಾನು ನಂಬರ್ ನಿಮ್ದು ಯಾರಾದರೂ ಕೇಳಿದರೆ ಹಾಕ್ಲಾ ಅಂದಾಗ ಅವ್ರು ಬೇಡ ಅಂತ ಹೇಳಿದರು. ಕೆಲಸ ಯಾವಾಗಲೂ ನಮ್ಮ ಕೆಲಸ ನೋಡಿ ಜನ ಹುಡ್ಕೊಂಡು ಬರಬೇಕು ಅಷ್ಟೇ. ನಾವು ಯಾರ್ದೋ ಹತ್ರ ಪ್ರಮೋಷನ್ ಮಾಡಿ ಅಥವಾ ನಾನು ಯಾರಿಗಾದರೂ ಹೇಳಿ ಅವ್ರಿಗೆ ನಿಮಗೆಲ್ಲರೂ ಅವ್ರ ಇಷ್ಟ ಆಗದಿದ್ದರೆ ಸ್ವಲ್ಪ ಹೆದರಿಕೆ ಅಂತ ಆಗುತ್ತೆ. ಹಾಗಾಗಿ ನಾನು ಯಾವುದೇ ರಿಸ್ಕ್ನು ಕೂಡ ತೊಗೊಳೋದಕ್ಕೆ ಹೋಗೋದಿಲ್ಲ. ಹಾಗೆ ನೆಲ ಎಲ್ಲ ಒರೆಸಿ ಕೂಡ ಆಯಿತು. ಹಾಗೆಯೇ ನನಗೆ ಈಗ ಸಾಂಬಾರಿಗೆ ಕೂಡ ಮಾಡ್ತಾಯಿದ್ದೀನಿ. ಸ್ನಾನ ಮಾಡ್ಕೊಂಡು ಬಂದೆ. ಹಾಗೆ ನಂಗೆ ಇನ್ನೊಬ್ಬರು ಕೇಳಿದರು, ಯುಟಿಲಿಟಿ ಇಲ್ವಾ ನಿಮಗೆ ಅಂತ ಹೇಳಿ. ಇಲ್ಲ, ನಾವು ಪಕ್ಕಕ್ಕೆ ಬಿಟ್ಕೊಂಡಿದ್ವಿ, ಆದರೆ ಹಿಂಭಾಗದಲ್ಲಿ ಬಿಟ್ಕೊಂಡ್ರೆ ಚೆನ್ನಾಗಿರ್ತಾ ಇತ್ತು. ಅದೇ ಯಾವಾಗಲೂ ಹೇಳ್ತೀನಲ್ವ, ನಮಗೆ ಮನೆ ಅಂದ್ರೇನು ಮಠ ಅಂದ್ರೇನು ಅಂತ ನಮಗೆ ಆವಾಗ ಐಡಿಯಾನೇ ಇರಲಿಲ್ಲ. ಹಾಗಾಗಿ ನಾವು ಯುಟಿಲಿಟಿನೂ ಇಲ್ಲ ಏನೂ ಇಲ್ಲ. ಇವಾಗ ಹೆಂಗಿದೆಯೋ ಅದನ್ನು ಹಾಗೆ ಯುಟಿಲೈಸ್ ಮಾಡ್ಕೊತಾ ಇದ್ದೀವಿ ಅಷ್ಟೇ.
ಅಷ್ಟೇ, ಮತ್ತೇನೂ ಇಲ್ಲ. ಇವತ್ತಿನ ವ್ಲಾಗಲ್ಲಿ ಬರೀ ನಿಮಗೆ ಒಂಥರ ವಿಚಿತ್ರವಾಗಿರೋ ವ್ಲಾಗ್ ಆಗಿಬಿಡ್ತಿದ್ದು. ನಾನು ಏನೋ ಅಂತ ಶುರು ಮಾಡಿದೆ, ಏನೋ ಹೇಳೋದಕ್ಕಂತ ಮಾಡಿದೆ, ಅದು ಏನೇನೋ ಆಗಿ ಹೋಯಿತು. ಎಡಿಟಿಂಗ್ ಟೈಮಲ್ಲಿ ಸ್ವಲ್ಪ ಅದೇ ಥರ ಆಗುತ್ತೆ. ಹಾಗೆ ಸಾಂಬಾರು ಕೂಡ ಆಯಿತು. ಸಾಂಬಾರಿಗೆ ಸ್ವಲ್ಪ ಸಾಂಬಾರು ಪುಡಿ ಕಮ್ಮಿ ಆಗಿತ್ತು ಅನ್ನಿಸ್ತು, ಹಾಗಾಗಿ ನಾನು ಒಂಚೂರು ಮೇಲ್ಗಡೆಯಿಂದ ಸಾಂಬಾರು ಪುಡಿನ ಹಾಕಿದೆ. ನನಗೆ ಸ್ವಲ್ಪ ಸ್ನಾನ ಎಲ್ಲ ಆದಮೇಲೆ 12:30 ಅಷ್ಟೊತ್ತಿಗೆ ಹಸಿವು ಆಗುತ್ತೆ. ಹಾಗಾಗಿ ಒಂದೆರಡು ಹಪ್ಪಳ ತಿನ್ನೋಣ ಅಂತ ಹೇಳಿ ಹಪ್ಪಳನ ಸುಟ್ಕೊತಾ ಇದ್ದೀನಿ. ಹಪ್ಪಳಕ್ಕೆ ಬೆಣ್ಣೆ ಇದ್ದರೆ ಚೆನ್ನಾಗಿರುತ್ತೆ, ಬೆಣ್ಣೆ ಫ್ರಿಜ್ಜಲ್ಲಿದೆ, ಹಾಗಾಗಿ ತುಪ್ಪನ ಹಚ್ಕೊಂಡು ತಿನ್ನೋಣ ಅಂತ. ಗಟ್ಟಿ ತುಪ್ಪ ಬೆಣ್ಣೆ ಸಖತ್ತಾಗಿರುತ್ತೆ. ಹಾಗೆ ಆ ಕಡೆ ಅನ್ನಕ್ಕೆ ಕೂಡ ಇಟ್ಟಿದ್ದೀನಿ. ಇನ್ನು ಅವರೆಲ್ಲ ಬಂದ ಮೇಲೆ ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಎಡಿಟಿಂಗ್ ಶುರು ಮಾಡಬೇಕು ಮತ್ತೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ಇನ್ನೊಂದು ಸ್ಪೆಷಲ್ ಆಗಿರೋದು ಹೋಗಿ ನಾನು ನಮ್ಮ ಮನೆಯವರು ತಂದ್ವಿ. ನಂಗೆ ಏನಾದರೂ ತಿನ್ನಬೇಕು ಅನ್ನಿಸ್ತಾ ಇತ್ತು. ಹಾಗಾಗಿ ತುಂಬ ದಿನ ಆಗಿತ್ತು ಪಕೋಡ ಮಾಡಬೇಕು ಅಂತ, ಮಾಡೋಕ್ಕಂತೂ ಆಗಲಿಲ್ಲ, ಹೋಗಿ ತಂದುಬಿಡೋಣ ಅಂತ ನಾನು ನಮ್ಮ ಮನೆಯವರು ಹೋದ್ವಿ. ಆದರೆ ನಂಗೆ ಒಂದು ಡೌಟ್ ಬಂತು, ಇದು ಕಡಲೆ ಹಿಟ್ಟಲ್ಲಿ ಮಾಡಿದ್ದ ಮೈದಾ ಹಿಟ್ಟಲ್ಲಿ ಮಾಡಿದ್ದ ಅಂತ.